ಹೆಲ್ಮೆಟ್ ಧರಿಸಿ ಪ್ರಾಣ ಉಳಿಸಿ ಅನ್ನೋ ಕಾನ್ಸೆಪ್ಟ್ ಮೇಲೆ ನಾವು ಚಿಕ್ಕಬಳ್ಳಾಪುರದಲ್ಲಿ ಹೆಲ್ಮೆಟ್ ಹಾಕೊಂಡ್ರೆ ಅವರು ಸೇಫು, ಫ್ಯಾಮಿಲಿನೂ ಸೇಫು, ಅವ್ರ ಜೀವನೂ ಸೇಫು ಅನ್ನೋ ಒಂದು ಉದ್ದೇಶದಿಂದ ನಾವು ಇದು ಮಾಡ್ತೇವೆ. ಮತ್ತೆ
ವಿಡಿಯೋ ಹೋಗೋದಕ್ಕೂ ಮುಂಚೆ ನಮ್ಮ ಚಾನಲ್ ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬನ್ನಿ, ವಿಡಿಯೋನ ಸ್ಟಾರ್ಟ್ ಮಾಡೋಣ. ಇವಾಗಂತೂ ಡಿಸೆಂಬರ್ 12 ಮೇಲೆ ಚಿಕ್ಕಬಳ್ಳಾಪುರದಲ್ಲಿ ಎಲ್ಲಂದ್ರೆ ಅಲ್ಲಿ ಪೊಲೀಸವ್ರು ಹಿಡಿತವ್ರೆ. ಇದಕ್ಕೆ ಕಾರಣ ಏನಪ್ಪ ಅಂತಂದರೆ, ಹೆಲ್ಮೆಟ್ ಹಾಕಿ ಪ್ರಾಣ ಉಳಿಸಿ ಅನ್ನೋ ಕಾನ್ಸೆಪ್ಟ್ ಮೇಲೆ. ಸೊ ರೀಸೆಂಟಾಗಿ ಮುನ್ಸಿಪಲ್ ಕಾಲೇಜ್ ಹತ್ರ ಒಂದು ಆಕ್ಸಿಡೆಂಟ್ ಆಯಿತು. ಆ ಆಕ್ಸಿಡೆಂಟ್ ಆದ ನಂತರ ಚಿಕ್ಕಬಳ್ಳಾಪುರದಲ್ಲಿ ಹೆಲ್ಮೆಟ್ ಕಡ್ಡಾಯ ಮಾಡಿದ್ದಾರೆ. ಇನ್ನು ಮುಂದೆ ಯಾವುದೇ ಪ್ರಾಣ ಹೋಗಬಾರ್ದು, ಜೀವ ಹಾನಿ ಆಗಬಾರ್ದು ಅಂತ. ಸೊ ಪೊಲೀಸವರು ಒಳ್ಳೆಯ ಕ್ರಮ ತಗೊತಾ ಇದ್ದಾರೆ ಚಿಕ್ಕಬಳ್ಳಾಪುರದಲ್ಲಿ. ಯಾವುದೇ ರೀತಿಯಾದಂಥ ಪೊಲಿಟಿಕಲ್ ಇನ್ಫ್ಲೂಯೆನ್ಸು, ರಾಜಕೀಯ ಒತ್ತಡಗಳು ನಾವು ಮಣಿದಿರ ಕೆಲಸ ಮಾಡ್ತೀವಿ ಅಂತ ಆ ಮೇಡಮ್ ಹೇಳಿದ್ರು. ಸೊ ಮತ್ತು ಅವರು ಈ ಥರ ಕೆಲಸ ಮಾಡ್ತಾ ಇರೋದು ಒಂದು ಒಳ್ಳೆಯದೇ ಅಂತ ಹೇಳ್ಬೋದು ಜನರಿಗೆ. ಯಾರು ಹೆಲ್ಮೆಟ್ ಹಾಕ್ದಿರೋ ಹೋಗ್ತಾರೋ ಅವ್ರಿಗೆ ಕಂಡು ಕಂಡಲ್ಲೇ ಅಲ್ಲೇ ಸ್ಪಾಟಲ್ಲೇ ಫೈನ್ ಹಾಕಿ ಮತ್ತು ಅವ್ರ ಹತ್ರ ವಸೂಲಿ ಮಾಡ್ಕೋತಾರೆ. ಸೊ ಈ ಫೈನ್ ಕಟ್ಟೋ ಬದಲು ನೀವೇ ಒಂದು ಹೆಲ್ಮೆಟ್ ತೊಗೊಂಡು ನಿಮ್ಮ ಪ್ರಾಣನ ನೀವೇ ಉಳಿಸ್ಕೊಳ್ಳಿ ಅಂತ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಇವಾಗಂತೂ ಚಿಕ್ಕಬಳ್ಳಾಪುರದಲ್ಲಿ ಬೀದಿ ಬೀದಿಯಲ್ಲೂ ಪೊಲೀಸವರು ಇರೋದನ್ನ ನಾವು ನೋಡ್ಬೋದು. ಅದೇ ರೀತಿ ಸರ್ಕಲ್ ಇನ್ಸ್ಪೆಕ್ಟರ್ ಆದಂಥ ಮಂಜುಳಾ ಮೇಡಮ್ ಅವರು ಒಂದೆರಡು ಮಾತು ಮಾತಾಡಿದ್ದಾರೆ, ರಸ್ತೆ ಸುರಕ್ಷತೆ ನಿಯಮಗಳು ಮತ್ತು ಹೆಲ್ಮೆಟ್ ಯಾಕೆ ಹಾಕಬೇಕು ಅಂತ. ಸೊ ಬನ್ನಿ, ಆ ಮೇಡಮ್ ಏನು ಹೇಳ್ತಾರೋ ಕೇಳಿಸ್ಕೊಂಬರೋಣ. ಹೆಲ್ಮೆಟ್ ಹಾಕೋದ್ರಿಂದ ಜನರಿಗೆ ಏನು ಮೆಸೇಜ್ ಕೊಡ್ತೀರಾ?
ಹೆಲ್ಮೆಟ್ ಹಾಕೋದ್ರಿಂದ ಅವ್ರ ಪ್ರಾಣ, ಏ ಬಾಬಾ ಇಲ್ಲಿ, ಅವ್ರ ಪ್ರಾಣ ರಕ್ಷಣೆ ಮಾಡ್ಕೊಂಡು ಇತರರಿಗೂ ತೊಂದರೆ ಮಾಡಿದ್ರೆ ಅವ್ರ ಪ್ರಾಣನೂ ರಕ್ಷಣೆ ಮಾಡಬೇಕು ಅನ್ನೋ ಉದ್ದೇಶ. ಹೆಲ್ಮೆಟ್ ಧರಿಸಿ ಪ್ರಾಣ ಉಳಿಸಿ ಅನ್ನೋ ಕಾನ್ಸೆಪ್ಟ್ ಮೇಲೆ ನಾವು ಚಿಕ್ಕಬಳ್ಳಾಪುರದಲ್ಲಿ December 12th before full awareness ಕೊಟ್ಟಿದ್ದೀವಿ. ಡಿಸೆಂಬರ್ 12ರಿಂದ ಕಂಪಲ್ಸರಿ ಹೆಲ್ಮೆಟ್ ಇದೆ ಅಂತ. ಆದರೂ ಹಾಕ್ತಾ ಇದ್ದಾರೆ, ಕೆಲವರು ಹಾಕ್ತಾ ಇಲ್ಲ. ಹಂಗಾಗಿ ಯಾರು ಹಾಕ್ತಾ ಇಲ್ವೋ ಅವ್ರಿಗೆ ಹಿಡಿದು ಫೈನ್ ಹಾಕಿ ನೆಕ್ಸ್ಟ್ ಹೆಲ್ಮೆಟ್ ಹಾಕಿ ಅಂತ ಒಂದು ಅವೇರ್ನೆಸ್ ಕೊಡ್ತಾ ಇದ್ದೀವಿ. ನಮಗೇನು ಇದೆಲ್ಲ ನಮ್ಮ SP ಸಾಹೇಬರು ಮುಂದಾಳತ್ವದಲ್ಲಿ ಅವರೇ ಫೀಲ್ಡ್ಗೆ ಇಳಿದು, ಅವರು ನಮ್ಮ ಅಡಿಷನಲ್ SP, ನಮ್ಮ DSP, ನಮ್ಮ ಇನ್ಸ್ಪೆಕ್ಟ್ರು, ನಮ್ಮ ಸಬಾರ್ಡಿನೇಟ್ಸು, ನಮ್ಮ ಸ್ಟಾಫ್, ಟ್ರಾಫಿಕ್ ಅವರು ಎಲ್ಲರೂ ಸೇರಿ ಫೀಲ್ಡ್ಗೆ ಇಳಿದು ಎಲ್ಲರಿಗೂ ನೋಡಿ ಅವೇರ್ನೆಸ್ ಕೊಟ್ಟು ಫೈನ್ ಹಾಕಿ ನೆಕ್ಸ್ಟ್ ಹೆಲ್ಮೆಟ್ ಹಾಕಿ ಅಂತ ಹೇಳ್ತಾ ಇದ್ದಾರೆ. ಹೆಲ್ಮೆಟ್ ಹಾಕೊಂಡ್ರೆ ಅವರು ಸೇಫು, ಫ್ಯಾಮ್ಲಿನೂ ಸೇಫು, ಅವ್ರ ಜೀವನೂ ಸೇಫು ಅನ್ನೋ ಒಂದು ಉದ್ದೇಶದಿಂದ ನಾವು ಇದು ಮಾಡ್ತೇವೆ. ಮತ್ತೆ 500 ರೂಪಾಯಿ ಫೈನ್ ಕಟ್ಟೋ ಬದಲು ಒಂದು 500 ರೂಪಾಯಿ ಕೊಟ್ಟು ಒಂದು ಹೆಲ್ಮೆಟ್ ತಗೊಂಡ್ರೆ ಅವರು ಸೇಫ್, ಹೆಲ್ಮೆಟ್ಟು ಕೈಗೆ ಬಂದಂಗೆ ಆಗುತ್ತೆ, ದಂಡದಿಂದಾನು ಮುಕ್ತಿ ಪಡಿತಾರೆ. ಹೌದಾ ಇಲ್ಲ?
ಹೌದು ಮೇಡಮ್.
ಹಂಗಾಗಿ ನಾವು ಅವ್ರಿಗೆಲ್ಲ ಒಂದು ಅವೇರ್ನೆಸ್ ಕೊಡ್ತಾ ಇದ್ದೀವಿ. ಹೆಲ್ಮೆಟ್ ಪ್ರಾಣ ಯಾವುದೇ ಕಾರಣಕ್ಕೂ ಯಾರು ಫೋನ್ಗಳು, ಯಾರು ರಾಜಕೀಯ ಒತ್ತಡಗಳಿಗೂ ನಾವು ಮಣಿದಿರ ಫೈನ್ ಹಾಕಿ.
ಯಾವುದೇ ಕಾರಣಕ್ಕೂ ಬಿಡಲ್ಲ ಅಲ್ವಾ ಮೇಡಮ್?
ಇವಾಗ ಚಿಕ್ಕಬಳ್ಳಾಪುರದಲ್ಲಿ ನೀವು ನೋಡ್ದಂಗೆ ಎಷ್ಟಿದೆ ಹೆಲ್ಮೆಟ್?
ಹ್ಞೂ, ಇದೆ ಮೇಡಮ್. ಈಗ ಎಲ್ಲರೂ ಹಾಕಿದ್ದಾರೆ.
ಎಲ್ಲರೂ ಹಾಕಿದ್ದಾರೆ.
ಇವಾಗ ಚಿಕ್ಕಬಳ್ಳಾಪುರ ಅನ್ನೋದು ಬೆಂಗಳೂರು ಆಗೋಗಿದೆ ಸದ್ಯಕ್ಕೆ. ಈ ಥರ ನೋಡ್ತಾ ಇದ್ರೆ ಫುಲ್ ಖುಷಿ ಆಗುತ್ತೆ ಮ್ಯಾಮ್ ನಮಗೆ.
ಖುಷಿ ಆಗತ್ತೆ. ಅದಕ್ಕೆ ನೀವೆಲ್ಲ ಯುವಕರು ನೀವು ಅಷ್ಟೇ ಹೆಲ್ಮೆಟ್ ಇಲ್ದ್ರೆ ರೋಡಿಗೆ ಬರಬೇಡಿ, ಹೆಲ್ಮೆಟ್ ಹಾಕೊಂಡು ರೋಡಿಗೆ ಬನ್ನಿ.
Okay madam.
ರಸ್ತೆಯ ಸುರಕ್ಷತಾ ನಿಯಮಗಳನ್ನು ಪಾಲಿಸಿ ಅಂತ ಸಾರ್ವಜನಿಕರಲ್ಲಿ ಕೇಳ್ಕೊಂತೀನಿ.
ನೀವೇನೇ ಹೇಳಿ, ಬನ್ನಿ ಬನ್ನಿ.
ಆಯ್ತು, ಬರ್ರಿ ಇಲ್ಲಿ.
ನೀವೇನೇ ಹೇಳಿ, ನೋ ಎಕ್ಸ್ಕ್ಯೂಸ್. ಹೆಲ್ಮೆಟ್ ನಮಗೋಸ್ಕರ ಅಲ್ಲ ಹಾಕ್ತಾ ಇರೋದು, ನಿಮಗೋಸ್ಕರ. ನಿಮ್ಮ ತಲೆ ಸುರಕ್ಷಿತವಾಗಿರ್ಲಿ ಅನ್ನೋ ಒಂದೇ ಕಾರಣಕ್ಕೆ ಹೆಲ್ಮೆಟ್. ಈಗ ಫೈನ್ ಕಟ್ಟಿ ಕಾನ್ಸೆಪ್ಟೇ ಇಲ್ಲ. ಈಗ ನಾವೇನ್ ಮಾಡ್ತೀವಿ, ಇಂಪ್ಲಿಮೆಂಟೇಷನ್ ನಿಮ್ಗೆ ಅವೇರ್ನೆಸ್ 10 ಡೇಸ್ ಇಂದ ಕೊಟ್ಟಿದ್ದೀವಿ. ಚಿಕ್ಕಬಳ್ಳಾಪುರದಲ್ಲಿ ಗಿಡನ್ ಕೇಳಿದ್ರೇನೋ ಅವೇರ್ನೆಸ್ ಕೊಟ್ಟಿದ್ದಾರೆ ಅಂತ ಹೇಳ್ತಾರೆ. ಬೇಡ ಬೇಡ, ಇರಿ, ನೀವು ಇರಿ. ಬಾ ಬಾ, ಒಂದು ನಿಮಿಷ ಬಾ. ಇಲ್ಲ, ಬನ್ನಿ ಬನ್ನಿ ನೀವು. ಅದೇ ಕರೆ
ರಾಜು ವಕೀಲ್.
ಅಲ್ಲ, ಅಲ್ಲಿ ಆಕ್ಸಿಡೆಂಟ್ ಆಗಿದೆ MG ರೋಡಲ್ಲಿ ಗೊತ್ತು. ಸಾರಿ.
ರಾಜು ಬರೋಕ್ಕೆಲ್ಲ ಯಾರು ರಾಜು ಅದೇ ಕರೆ. ನಮ್ಗೆ ನೋಡಿ, ನಿಮ್ಗೋಸ್ಕರ ನಾವು ಬಿಸಿಲಲ್ಲಿ, ನೆರಳ, ಮಳೆಯಲ್ಲಿ ನಡ್ಕೊಂಬಂದು ನಿಮ್ಗೆ ಅವೇರ್ನೆಸ್ ಕೊಟ್ಟಿದ್ದೀನಿ. ಈಗಲೂ ಅವೇರ್ನೆಸ್ ಕೊಡ್ತಾ ಇದ್ದೀನಿ. ಆದ್ರೂ ಆಗ್ತಾ ಇಲ್ಲ. ಸಾರಿ, ಈಗ ಫೈನ್ ಕಟ್ಟಿ ನೆಕ್ಸ್ಟ್ ಹೆಲ್ಮೆಟ್ ಇರ್ತದೆ. ಇದು ಬೇಕಾ ಇದು? ದಯವಿಟ್ಟು ನೋಡಿ, ನಿಮಗೋಸ್ಕರ, ಪ್ಲೀಸ್, ನಿಮಗೋಸ್ಕರ, ನಿಮ್ಮ ಪ್ರಾಣ ರಕ್ಷಣೆಗೋಸ್ಕರ, ನಿಮ್ಮ ಮನೆಯವ್ರಿಗೋಸ್ಕರ, ನಿಮ್ಮ ಫ್ಯಾಮ್ಲಿಗೋಸ್ಕರ. ಈಗ ನಮ್ಮನ್ನ ನೋಡಿ ನೀವು ಹೆಲ್ಮೆಟ್ ಹಾಕೋದು ಅಂದ್ರೆ ಇದು ಪೊಲೀಸರು ನೋಡಿ ಹೆಲ್ಮೆಟ್ ಹಾಕೋ ತರ ಇದೆ. ದಯವಿಟ್ಟು ಹಂಗ ಹಾಕ್ಬೇಡಿ. ನಿಮ್ಮ ಪ್ರಾಣ ರಕ್ಷಣೆಗೋಸ್ಕರ ನಿಮ್ಮ ಹೆಲ್ಮೆಟ್ ಹಾಕಿ ಪ್ರಾಣ ರಕ್ಷಣೆ ಅನ್ನೋ ಕಾನ್ಸೆಪ್ಟ್ ಮೇಲೆ ನಾವು ಮಾಡ್ತಾ ಇದ್ದೀವಿ. ಹಾಕಿ, ಸುಮ್ಮನೆ ಯಾಕೆ?
ಹ್ಞೂ ಸರ್, ಚಿಕ್ಕಬಳ್ಳಾಪುರ ಅಲ್ಲ ಇದು, ಬೆಂಗಳೂರು.
ನೋಡಿ, ಎಷ್ಟು ಚೆನ್ನಾಗೈತೆ.
ಹಾಂ.